ನಮಸ್ಕಾರ ಕೇಳುಗರೆ. ಹಲವಾರು ರೀತಿಯ ಒತ್ತಡ ಉದ್ವೇಗಗಳ ನಡುವೆ ಜೀವಿಸ್ತಾ ಇರೋ ಇವತ್ತಿನ ಮನುಷ್ಯ ಸಹಜವಾಗಿಯೇ ಅಸಂಖ್ಯ ರೋಗಗಳ ಕೇಂದ್ರ ಆಗ್ತಾ ಇದ್ದಾನೆ. ರೋಗ ಮುತ್ತಿದ ಮೇಲೆ ಔಷಧಿಗಳ ದಾಸರಾಗೋದು ಅನಿವಾರ್ಯ. ಔಷಧಗಳಂದರೆ ಅರ್ಧ ರೋಗ ನಿವಾರಣೆ ಮಾಡಿ ಇನ್ನರ್ಧ ಅಡ್ಡ ಪರಿಣಾಮ ನೀಡಿ ಮತ್ತೆ ಬೇರೆ ರೋಗಗಳಿಗೆ ಆಹ್ವಾನ ನೀಡುವ ಸ್ವಾಗತಕಾರರು ಇದ್ದಂಗೆ. ಇಂಥ ಸ್ಥಿತಿಯಿಂದ ಬಿಡುಗಡೆ ಆಗಲಿಕ್ಕೆ ಏನು ಮಾಡಬೇಕು, ಇದಕ್ಕೆ ದಾರಿನೇ ಇಲ್ವೇ ಇತ್ಯಾದಿ ಸಮಸ್ಯೆಗಳು ಹೇಳ್ತವೆ. ಈ ಪ್ರಶ್ನೆಗಳಿಗೆ ಉತ್ತರ ಖಂಡಿತ ಇವೆ. ಇಂಥ ಉತ್ತರಗಳನ್ನು ತಮ್ಮ ಅನುಭವದ ಆಧಾರದಿಂದಲೇ ಕಂಡುಕೊಂಡವರು ಹಲವು ಜನ ಇದ್ದಾರೆ. ಅಂಥವರಲ್ಲಿ ತೀರ್ಥಹಳ್ಳಿಯ ಭೀಮನಕಟ್ಟೆಯ ಡಾಕ್ಟರ್ ಎ ಎನ್ ನಾಗರಾಜ್ ಅವರು ಒಬ್ಬರು. ಈ ನೆಲದವರೇ ಆದ ಇವರು ಅಮೆರಿಕೆಯ ಇಲಿನಾಯ್ಸ್ ವಿಶ್ವವಿದ್ಯಾಲಯದಲ್ಲಿ ಪಿ ಎಚ್ ಡಿ ಮಾಡಿ ಭಾರತ, ಅಮೆರಿಕ, ಫಿಲಿಪೈನ್ಸ್ ಮೊದಲಾದ ಕಡೆ ಸಸ್ಯಗಳಿಗೆ ಬರುವ ವೈರಸ್ಗಳ ಬಗ್ಗೆ ಆಳವಾದ ಅಧ್ಯಯನ ಕೈಗೊಂಡವರು. ವಿಶ್ವ ಆಹಾರ ಸಂಸ್ಥೆಯಲ್ಲಿ ತಜ್ಞ ವಿಜ್ಞಾನಿಯಾಗಿ ದುಡಿದವರು. ಈ ಎಲ್ಲ ಹಂತಗಳಲ್ಲಿ ಹಲವಾರು ಆರೋಗ್ಯ ಸಮಸ್ಯೆಗಳು ಅವರನ್ನು ಕಾಡಿದ್ವು. ಅಂಥ ಆರೋಗ್ಯ ಸಮಸ್ಯೆಗಳಿಂದ ಮುಕ್ತರಾಗಲು ಅವರು ಮೊದಲು ಅವುಗಳ ಆಳವಾದ ಅಧ್ಯಯನ ಮಾಡಿದರು. ಈ ಅಧ್ಯಯನಕ್ಕೆ ಸಿಕ್ಕ ಫಲ ಸಹಜ ಪರಿಪೂರ್ಣ ಜೀವನ ಹಾಗೂ ಔಷಧಿ ರಹಿತ ಚಿಕಿತ್ಸೆ. ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡ ಈ ತತ್ವಗಳಿಂದನೇ ಅವರೀಗ ಆರೋಗ್ಯ ಭಾಗ್ಯ ಕಂಡುಕೊಂಡಿದ್ದಾರೆ. ಅಂಥ ಡಾಕ್ಟರ್ ನಾಗರಾಜ್ ಅವರಿಂದಲೇ ಅವರ ಅನುಭವಗಳನ್ನು ಕೇಳಿ ತಿಳಿಯೋದು ಇವತ್ತಿನ ಮಾತುಕತೆಯ ಉದ್ದೇಶ. ಡಾಕ್ಟರ್ ಎ ಎನ್ ನಾಗರಾಜ್ ಅವರೇ, ನಮಸ್ಕಾರ.
ನಮಸ್ಕಾರ.
ಮೊದಲನೇ ಪ್ರಶ್ನೆ ನಾನು ಕೇಳೋದು, ನೀವು ವಿಶ್ವ ಆಹಾರ ಸಂಸ್ಥೆಯಲ್ಲಿ ಕೆಲಸ ಮಾಡಿದವರು. ಆಹಾರ ಸಂಸ್ಥೆಯಲ್ಲಿ ದುಡಿದವರೇ ಇವತ್ತು ಆಹಾರನೇ ಆರೋಗ್ಯದ ಮೂಲ ಕಾರಣ, ಅನಾರೋಗ್ಯದ ಮೂಲ ಕಾರಣ ಅಂತ ಹೇಳುವ ಹಂತಕ್ಕೆ ತಲುಪಿದ್ದೀರಿ. ಈ ಹಂತಕ್ಕೆ ಬರೋದಕ್ಕೆ ಕಾರಣಗಳು ಏನು? ನಿಮ್ಮ ವೈಯಕ್ತಿಕ ಅನುಭವಗಳೇ ಅಥವಾ ಬೇರೆ ಏನಾದರೂ ಕಾರಣ ಇದ್ದಾವೆ?
ನನಗೆ ಹಲವಾರು ಕಾಯಿಲೆಗಳಿದ್ದವು ಚಿಕ್ಕಂದಿನಿಂದ.
ಹ್ಮ್
ನಿರಂತರವಾದ ನೆಗಡಿ, ಕೆಮ್ಮು, ಅಸ್ತಮಾ, ಜಠರಾಮ್ಲ, ಬೆನ್ನೋವು, ಸಂಧಿವಾತ, ತಲೆನೋವು, ಹಿಮಡಿ ನೋವು, ಸಿಹಿಮೂತ್ರ ಈಚೆಗೆ ಬಂದಿದ್ದು, ಹೀಗೆ ಹಲವಾರು ಕಾಯಿಲೆಗಳ ಆಗ್ರ ನಾನು. ಅದನ್ನು ಹೇಗೆ ವಾಸಿ ಮಾಡ್ಕೋಬೇಕು ಅಂತ ಆಳವಾದ ಅಧ್ಯಯನ ಮಾಡಿದಾಗ ಇದಕ್ಕೆ ಆಹಾರ ಬಹಳ ಮುಖ್ಯವಾದ ಕಾರಣ ಅನ್ನೋದು ನನಗೆ ತಿಳಿದು ಬಂತು. ಆ ಆಹಾರ ವ್ಯವಸ್ಥೆಯನ್ನು ನಾನು ಬದಲಾಯಿಸ್ಕೊಂಡು ಏನಾಗುತ್ತೆ ಅಂತ ನೋಡಿದಾಗ ಈ ಎಲ್ಲ ಕಾಯಿಲೆಗಳು ಕೂಡ ಮಾಯವಾದವು.
ಇದು ನೀವು ವಿದೇಶದಲ್ಲಿದ್ದಾಗನೇ ಇದನ್ನ ಮಾಡಿದ್ದು ಅಥವಾ ಇಲ್ಲಿ ಭಾರತದಲ್ಲಿದ್ದಾಗನೇ? ಯಾಕಂದ್ರೆ ಅಮೆರಿಕದಲ್ಲಿ ನೀವು ಅಧ್ಯಯನಕ್ಕೆ ಹೋದಾಗ ಹಿಂಗಾಯ್ತೋ ಅಥವಾ
ವಿದೇಶದಲ್ಲಿದ್ದಾಗ ಅಧ್ಯಯನ ಶುರು ಮಾಡಿಕೊಂಡೆ. ಭಾರತಕ್ಕೆ ಬಂದ ಮೇಲೆ ಮುಂದುವರ್ಸ್ಕೊಂಡು ಬಂದಿದ್ದೀನಿ. ಬೇಕಾದಷ್ಟು ಹೊಸ ಹೊಸ ಸಂಶೋಧನೆಗಳು ಬರ್ತಾ ಇರುವಲ್ಲ, ಅದನ್ನೆಲ್ಲ ನಾನು ಅಳವಡಿಸ್ಕೊಂಡು ನನ್ನ ಮೇಲೆ ನಾನೇ ಪ್ರಯೋಗ ಮಾಡಿಕೊಂಡು ಇತರರ ಮೇಲೆ ಪ್ರಯೋಗ ಮಾಡಿ ನೋಡಿದ್ದೀನಿ.
ಈ ನಿಮ್ಮ ಪ್ರಯೋಗದ ಆಧಾರದ ಮೇಲೆ ಹೇಳೋದಾದರೆ, ಒಂದು ಅನಾತಂಕಿತವಾದ ಮತ್ತು ಆರೋಗ್ಯಯುತವಾದ ಜೀವನವನ್ನು ರೂಪಿಸಿಕೊಳ್ಳಿಕ್ಕೆ ಮನುಷ್ಯ ಮುಖ್ಯವಾಗಿ ವಹಿಸಬೇಕಾದ ಎಚ್ಚರಗಳು ಏನಂತೀರಿ?
ಮೊದಲನೇದು, ಅವನ ಆಹಾರ ವ್ಯವಸ್ಥೆಯನ್ನು ಬದಲಾಯಿಸ್ಕೋಬೇಕು. ಹೆಚ್ಚು ಹೆಚ್ಚು ಪ್ರಾಕೃತಿಕ ಆಹಾರಗಳನ್ನು ತಿನ್ನಬೇಕು. ಅದರಲ್ಲಿ ಮುಖ್ಯವಾಗಿ ಹಣ್ಣು ಮತ್ತು ನಟ್ಸ್ ಅಂತಾರಲ್ಲ, ಎಣ್ಣೆ ಬೀಜಗಳು, ಈ ಥರ ಬೀಜಗಳನ್ನು ಜಾಸ್ತಿ ತಿನ್ನಬೇಕು.
ಹ್ಮ್
ತರಕಾರಿ ಜಾಸ್ತಿ ತಿನ್ನಬೇಕು. ಬೇಯಿಸಿದ ಆಹಾರಗಳನ್ನು ಎಷ್ಟು ಕಡಿಮೆ ತಿಂದರೆ ಅಷ್ಟು ಒಳ್ಳೆಯದು.
ಓಹೋ.
ಆಮೇಲೆ ಕರಿದ ತಿಂಡಿ, ಸಕ್ಕರೆ ಇವನ್ನೆಲ್ಲ ಬಿಡಬೇಕು ಅನ್ನೋದು ಅಫ್ಕೋರ್ಸ್ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ.
ಒಂದು ಕಡೆ ನಿಮ್ಮ ಪುಸ್ತಕದಲ್ಲಿ ಔಷಧರಹಿತ ಚಿಕಿತ್ಸೆ ಪುಸ್ತಕದಲ್ಲಿ ನೀವು ಹೇಳ್ತೀರಿ, ಆಕಳ ಹಾಲು ಕೂಡ ಅನಾರೋಗ್ಯಕಾರಿ ಅನ್ನುವಂಥ ಒಂದು ಪ್ರಸ್ತಾಪ ಬರ್ತದೆ ತಾಯಿ ಹಾಲಿಗೆ ಹೋಲಿಸಿದಾಗ. ಇದನ್ನು ಹೇಗೆ ನೀವು ವಿಶ್ಲೇಷಣೆ ಮಾಡ್ತೀರಿ?
ಅದು ತಾಯಿ ಹಾಲು ಒಂದು ಸುಮಾರು ಐದು ಪರ್ಸೆಂಟ್ ಪ್ರೋಟೀನ್ ಇರ್ತಕ್ಕಂಥ ಹಾಲು. ಆಕಳ ಹಾಲು ಹದಿನೈದು ಪರ್ಸೆಂಟ್ ಪ್ರೋಟೀನ್ ಇದೆ.
ಹಾಂ
ಇಷ್ಟು ಹೆಚ್ಚು ಪ್ರೋಟೀನ್ ಇರ್ತಕ್ಕಂಥ ಹಾಲು ಕರು ಬೇಗ ಬೆಳೀಲಿಕ್ಕೆ ಬೇಕಾದ್ದು.
ಓಹೋ,
ಅದರ ತೂಕ ನಲವತ್ತೇಳು ದಿವಸದಲ್ಲಿ ಡಬಲ್ ಆಗಿಬಿಡುತ್ತೆ ಬೆಳೆಯುತ್ತೆ.
ದೊಡ್ಡ ಪ್ರಮಾಣದಲ್ಲಿ ಬೆಳೆಯುವಂಥದ್ದು
ಆದರೆ ಮಗು, ಮನುಷ್ಯನ ಮಗು ನೂರ ಎಂಬತ್ತು ದಿನ ತಗೊಳುತ್ತೆ. ಅದಕ್ಕೋಸ್ಕರ ಅದಕ್ಕೆ ಕಡಿಮೆ ಪ್ರೋಟೀನ್ ಬೇಕು.
ಬೇಕು.
ಹೆಚ್ಚು ಪ್ರೋಟೀನ್ ಇತ್ತು ಅಂದರೆ ಹೆಚ್ಚು ರಂಜಕ ಇದೆ ಹಾಲಿನಲ್ಲಿ. ಇವೆರಡೂ ಕೂಡ ಕಬ್ಬಿಣ ಹೀರ್ಕೊಳ್ಳಿಕ್ಕೆ, ಕ್ಯಾಲ್ಸಿಯಂ ಹೀರ್ಕೊಳ್ಳಿಕ್ಕೆ ಅಡ್ಡ ಬರ್ತವೆ.
ಓಹೋ.
ಆದ್ದರಿಂದ ಹಾಲು ಉತ್ಕೃಷ್ಟವಾದ ಆಹಾರ ಅಲ್ಲ.
ಹ್ಮ್ ಹ್ಮ್. ನಮ್ಮಲ್ಲಿ ಪಾರಂಪರಿಕವಾಗಿ ನಾವು ಹೇಳ್ಕೊಂತ ಬಂದಿದ್ದು ಹಾಲು ಉತ್ಕೃಷ್ಟ ಆಹಾರ, ಪರಿಪೂರ್ಣ ಆಹಾರ ಅಂತ.
ಹಾಂ,
ನಿಮ್ಮ ವಿಚಾರಗಳು ನೋಡಿದರೆ ಇವತ್ತು ಅದನ್ನೆಲ್ಲ ಬದಲಾಯಿಸ್ಕೊಳ್ಬೇಕು ಅನ್ನುವಂಥದ್ದು ಅನ್ನಿಸ್ತದೆ ಈಗ. ಡಾಕ್ಟರ್, ನಿಮ್ಮ ಚಿಂತನೆ ಮತ್ತು ಬರಹಗಳಲ್ಲಿ ಮುಖ್ಯವಾಗಿ ಎದ್ದು ಕಾಣೋದಂದ್ರೆ ಪರಿಪೂರ್ಣ ಜೀವನ ಶೈಲಿ, ಅಂದರೆ ಹೋಲಿಸ್ಟಿಕ್ ಲೈಫ್ ಸ್ಟೈಲ್ ಅನ್ನುವಂಥದ್ದು. ಏನಿದು ಹಂಗಂದ್ರೆ, ಇದರ ರೀತಿ ಹೇಗಿರಬೇಕು?
ಮನುಷ್ಯನ ಕಾಯಿಲೆಗಳಿಗೆ ಮೂರು ಕಾರಣಗಳಿರುತ್ತೆ, ಮುಖ್ಯವಾದ ಕಾರಣಗಳು. ಒಂದು, ನಮ್ಮ ದೇಹಕ್ಕೆ ಬೇಕಾದ ಅವಶ್ಯಕವಾದ ಆಹಾರಾಂಶಗಳನ್ನು ಒದಗಿಸದೇ ಇರೋದು ಒಂದು.
ಓಹೋ.
ಅಥವಾ ಆ ಒದಗಿಸಿಯೂ ಕೂಡ ವಿಷಪೂರಿತ ಆಹಾರಗಳನ್ನು ತೆಗೆದುಕೊಳ್ಳೋದು, ಅದರಿಂದ ಕೂಡ ನಮಗೆ ಆಹಾರಾಂಶಗಳ ಕೊರತೆ ಉಂಟಾಗುತ್ತೆ. ಎರಡನೇದು, ಉತ್ತಮವಾದ ಆಹಾರ ತೆಗೆದುಕೊಂಡ್ರೂ ಕೂಡ ಸಾಕಷ್ಟು ವ್ಯಾಯಾಮ ಮಾಡದೇ ಇದ್ದರೆ ಈ ಆಹಾರಾಂಶಗಳು ನಮಗೆ ಕ ಅರಗೋದಿಲ್ಲ. ಮೂರನೇದೇನು ಅಂದರೆ, ಇವೆಲ್ಲ ಸರಿಯಾಗಿದ್ದು ಕೂಡ ಆಹಾರಾಂಶಗಳನ್ನೆಲ್ಲ ಒದಗಿಸ್ತಕ್ಕಂಥ ಆಹಾರ ಮತ್ತು ಒಳ್ಳೆಯ ವ್ಯಾಯಾಮ ಇದ್ದು ಕೂಡ ಮಾನಸಿಕ ಒತ್ತಡ ಜಾಸ್ತಿ ಆಯಿತು ಅಂದರೆ ಆವಾಗ ಆಹಾರಾಂಶಗಳು ದೊಡ್ಡ ಪ್ರಮಾಣದಲ್ಲಿ ಬೇಕಾಗುತ್ತವೆ, ಖರ್ಚಾಗ್ಬಿಡುತ್ತವೆ, ಅವುಗಳ ಕೊರತೆ ಉಂಟಾಗುತ್ತೆ. ಹೀಗಾಗಿ ಈ ಮೂರು ಕಾರಣಗಳಿಂದ ಕೂಡ ನಮಗೆ ಕಾಯಿಲೆ ಬರ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಆಗುತ್ತೆ. ದೇಹದ ರೋಗ ನಿರೋಧಕ ವ್ಯವಸ್ಥೆ, ರೋಗ ನಿವಾರಕ ವ್ಯವಸ್ಥೆ ಇವೆರಡು ಏರ್ಪೇರಾಗೋಗುತ್ತೆ. ಆದ್ದರಿಂದ ನಾವು ನಮ್ಮ ಆ ಆರೋಗ್ಯವನ್ನು ಉತ್ತಮಗೊಳಿಸ್ಬೇಕಾದ್ರೆ ಈ ಮೂರನ್ನೂ ಕರೆಕ್ಟ್ ಮಾಡಬೇಕು. ಒಳ್ಳೆ ಆಹಾರ ಕೊಡಬೇಕು, ವ್ಯಾಯಾಮ ಮಾಡಬೇಕು, ಪ್ಲಸ್ ಒತ್ತಡರಹಿತ ಜೀವನ ನಡೆಸಬೇಕು. ಇದಿಷ್ಟಕ್ಕೆ ನಾವು ಹೋಲಿಸ್ಟಿಕ್ ಜೀವನ ಶೈಲಿ ಅಂತ ಕರಿತೀವಿ.
ಈ ವ್ಯಾಯಾಮ ಅಂತ ಪ್ರಸ್ತಾಪ ಮಾಡಿದ್ರಿ, ವ್ಯಾಯಾಮ ಮತ್ತು ಧ್ಯಾನ ಇವುಗಳಲ್ಲಿ ಏನಾದರೂ ವ್ಯತ್ಯಾಸ ಕಂಡುಕೊಂಡಿದ್ದೀರಾ ನೀವು?
ಹಾಂ, ವ್ಯಾಯಾಮ ಅನ್ನೋದು ಶಾರೀರಿಕ ವ್ಯಾಯಾಮ, ಧ್ಯಾನ ಅನ್ನೋದು ಮಾನಸಿಕ ವ್ಯಾಯಾಮ. ಇವೆರಡಕ್ಕೂ ವ್ಯತ್ಯಾಸ ಉಂಟು. ಶಾರೀರಿಕ ವ್ಯಾಯಾಮ ಯಾತಕ್ಕೆ ಬೇಕು ನಮಗೆ ಅಂದರೆ, ನಮಗೆ ಆಕ್ಸಿಜನ್ ಜಾಸ್ತಿ ಹೀರ್ಕೋಬೇಕಾದ್ರೆ ಬೇಕು, ಕ್ಯಾಲ್ಸಿಯಮನ್ನು ಬಳಸ್ಕೋಬೇಕಾದ್ರೆ ಬೇಕು, ಚೆನ್ನಾಗಿ ಅರಗಿಸ್ಕೋಬೇಕಾದ್ರೆ ಬೇಕು.
ಹ್ಮ್
ಮಾನಸಿಕ ವ್ಯಾಯಾಮ ಯಾಕೆ ಬೇಕು ಅಂದರೆ, ಧ್ಯಾನ ಯಾಕೆ ಬೇಕು ಅಂದರೆ, ಮನಸ್ಸು ಪ್ರಶಾಂತವಾಗಿರಬೇಕಾದ್ರೆ ಧ್ಯಾನ ತುಂಬ ಸಹಾಯಕವಾಗುತ್ತೆ.
ನಿಜ.
ಅದರಿಂದ ಮನಸ್ಸನ್ನು ಸರಿಪಡಿಸ್ಕೋಬೇಕಾದ್ರೆ ಧ್ಯಾನ ಬೇಕು ನಮಗೆ.
ನೀವು ಕಂಡುಕೊಂಡಂಥ ಇನ್ನೊಂದು ಮಹತ್ವದ ಅಂಶ ಅಂದರೆ ಔಷಧರಹಿತ ಚಿಕಿತ್ಸೆ. ಇದನ್ನು ಹೇಗೆ ರೂಢಿಸ್ಕೊಳ್ಳೋದು? ಇವತ್ತು ಎಲ್ಲರೂ ಏನಾದ್ರು ಒಂದು ನೆಗಡಿ ಆದರೂ ಕೂಡ ಮೊದಲೇ ಔಷಧಕ್ಕೆ ಹೋಗ್ತೇವೆ, ಆದರೆ ಔಷಧ ರಹಿತವಾಗಿ ಚಿಕಿತ್ಸೆ ಹೇಗೆ ಮಾಡೋದು?
ಕಾಯಿಲೆಗಳಿಗೆ ಕಾರಣ ಆಹಾರಾಂಶಗಳ ಕೊರತೆ ಅಂತ ಹೇಳಿದೆ ಮೊದಲನೇ.
ಹೌದು,
ಆ ಆಹಾರಾಂಶಗಳ ಕೊರತೆಯನ್ನು ತುಂಬತಕ್ಕಂಥ ಆಹಾರ ತಗೊಳ್ಳೋದು ಒಂದು. ಕೊರತೆ ಉಂಟು ಮಾಡತಕ್ಕಂಥ ಕೆಲವು ಆಹಾರಗಳು ಕಾಫಿ, ಟೀ, ಆಲ್ಕೋಹಾಲ್, ಟೊಬ್ಯಾಕೊ ಇವುಗಳನ್ನೆಲ್ಲ ವರ್ಜಿಸ್ತಕ್ಕಂಥದ್ದು. ಇವೆರಡು ಆಹಾರದ ವಿಷಯ ಆಯಿತು. ವ್ಯಾಯಾಮ ಮಾಡೋದು ನಮಗೆ ಬೇಕಾದ ಆಹಾರಗಳನ್ನೆಲ್ಲ ಅರಗಿಸ್ಕೊಳ್ಳಿಕ್ಕೆ ವ್ಯಾಯಾಮ ಮಾಡಬೇಕು. ಮತ್ತು ಮಾನಸಿಕ ಒತ್ತಡ ಇಳಿಸ್ಕೊಂಡ್ರೆ ಆವಾಗ ಆಹಾರಾಂಶಗಳ ಖರ್ಚು ಕಡಿಮೆ ಆಗುತ್ತೆ, ವ್ಯಯ ಕಡಿಮೆ ಆಗುತ್ತೆ. ಅದರಿಂದ ಮೂರನ್ನು ಕೂಡ ನಾವು ರೂಢಿಸ್ಕೊಳ್ಬೇಕಾಗುತ್ತೆ.
ಔಷಧದ ಅಗತ್ಯನೇ ಆಗೋದಿಲ್ಲ ಅಂತ ಹೊತ್ತಿನಲ್ಲಿ.
ಆವಾಗ ಔಷಧಿ ಬೇಕಾಗಲ್ಲ. ಕರೆಕ್ಟ್.
ಇನ್ನೊಂದು, ಈ ನಮ್ಮ ಹೆಚ್ಚು ರೋಗಗಳು ಮನುಷ್ಯನ ಭಾವನಾ ಲೋಕಕ್ಕೆ ಸಂಬಂಧಿಸಿರ್ತಾವಂತ ಡಾಕ್ಟರ್ಗಳು ಹೇಳ್ತಿರ್ತಾರೆ. ಅಂದರೆ ಪಾಪ ಪ್ರಜ್ಞೆ ಕಾಡೋದು, ಆಮೇಲೆ ಅರೆ ತಿಳುವಳಿಕೆ ಇರ್ತದೆ, ಭಯ ಇರ್ತದೆ, ಅಂಧಶ್ರದ್ಧೆ ಇರ್ತದೆ. ಇವುಗಳನ್ನು ಮೀರೋದು ಹೇಗೆ?
ಅದು ಒಂದೊಂದು ವಿಷಯಕ್ಕೂ ಕೂಡ ಒಂದೊಂದು ಪರಿಹಾರ ಉಂಟು. ಸಾಮಾನ್ಯವಾಗಿ ಏನು ಅಂದರೆ ಈ ಈ ನಂಬಿಕೆಗಳೆಲ್ಲ ನಮಗೆ ತಂದೆ ತಾಯಿಗಳಿಂದ, ಹಿರಿಯರಿಂದ ಬಂದವು. ಪಾಪ ಪ್ರಜ್ಞೆ ಅನ್ನೋದು ತಂದೆ ತಾಯಿಗಳಿಂದ ಬಂದಿದ್ದು, ಕೀಳರಿಮೆ ತಂದೆ ತಾಯಿಗಳಿಂದ ಬಂದಿದ್ದು, ಭಯಗಳೆಲ್ಲ ತಂದೆ ತಾಯಿಗಳ ಭಯ, ಹಿರಿಯರ ಭಯ ಬೇರೆ ಬೇರೆ ರೀತಿಯ ಭಯಗಳಾಗಿ ಮುಂದೆ ಕಾಣಿಸ್ಕೊಳ್ಳುತ್ತೆ. ಇವನ್ನೆಲ್ಲ ನಾವು ಗೆಲ್ಲಬೇಕಾದ್ರೆ ಮೊದಲು ಇದು ಎಲ್ಲಿಂದ ಬಂದಿದ್ದು ಅಂತ ವಿಶ್ಲೇಷಣೆ ಮಾಡ್ಕೋಬೇಕು.
ನಿಜ.
ಬಂದ ಮೇಲೆ ಆ ನಾವು ಯಾವಾಗ ನಾಲೆಡ್ಜ್ ಬರ್ತದೆ, ಅರಿವು ಬರ್ತದೆ, ಆವಾಗ ಅದರ ಅರ್ಧ ಅದರ ಪವರ್ ಕಡಿಮೆ ಆಗುತ್ತೆ. ಆಮೇಲೆ ನಾವು ಒಂದು ಮಾನಸಿಕ ಚಿತ್ರಣ ಮಾಡ್ಕೋಬೇಕು. ನಾವು ಮಲ್ಕೊಳ್ಳಿಕ್ಕೆ, ನಿದ್ದೆ ಮಾಡಲಿಕ್ಕೆ ಕೆಲವು ಕ್ಷಣಗಳ ಹಿಂದೆ ಮತ್ತು ಎದ್ದ ಕೆಲವು ಕ್ಷಣಗಳ ಒಳಗೆ ನಾವು ಈ ಸಮಸ್ಯೆಗಳನ್ನೆಲ್ಲ ಪರಿಹರಿಸ್ಕೊಂಡು ವ್ಯವಹಾರ ಹೇಗೆ ಮಾಡ್ತೀವಿ ಅಂತಕ್ಕಂಥ ಚಿತ್ರಣ ಮಾಡಿಕೊಂಡ್ರೆ ಅದು ನಮ್ಮ ಅಂತರಾಳ, ಮನಸ್ಸಿನ ಅಂತರಾಳಕ್ಕೆ ಇಳಿದು ನಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಹೆಲ್ಪ್ ಮಾಡುತ್ತೆ.
ನೀವು ಕೃಷಿ ತಜ್ಞರು ಕೂಡ ಆಗಿದ್ರಿ. ಆಧುನಿಕ ಕೃಷಿ ಪದ್ಧತಿ ಸಮೃದ್ಧಿ ತಂದಿದೆ ನಿಜ, ಆದರೆ ಮನುಷ್ಯನ ಆರೋಗ್ಯದ ಮೇಲೆ ಅಪಾರ ಹಾನಿಯನ್ನು ಮಾಡ್ತಾ ಇರೋದು ಕೂಡ ಅಷ್ಟೇ ನಿಜ. ಈ ಕ್ರಿಮಿನಾಶಕ, ಕಳೆನಾಶಕ ಇತ್ಯಾದಿಗಳು ಮನುಷ್ಯ ನಾಶಕಗಳಾಗಿ ಇವತ್ತು ಪರಿಣಮಿಸ್ತಾ ಇದೆ. ಸಹಜ ಜೀವನದ ಹಾಗೆ ಸಹಜ ಕೃಷಿಯ ಬಗ್ಗೆ ಒಂದು ಪರಿಕಲ್ಪನೆಯನ್ನು ರೂಪಿಸ್ಕೊಳ್ಬಹುದಲ್ವೇ?
ಹಾಂ,
ನಿಮ್ಮ ವಿಚಾರ ಏನಿದೆ?
ಸಹಜ ಕೃಷಿ ಪ್ರಕೃತಿಯಲ್ಲಿ ಯಾವ ರೀತಿ ಸಸ್ಯಗಳು ಬೆಳೆಯುತ್ತವೆ, ಮರಗಳು ಬೆಳೆಯುತ್ತವೆ ಅಂತ ಅರಣ್ಯಗಳನ್ನು ನಾವು ನೋಡಿದ್ರೆ ಗೊತ್ತಾಗುತ್ತಲ್ಲ. ಅದೇ ರೀತಿಯಲ್ಲಿ ಆ ಪ್ರಿನ್ಸಿಪಲ್ಸನ್ನ, ಆ ತತ್ವಗಳನ್ನು ಬಳಸ್ಕೊಂಡು ಸಹಜ ಕೃಷಿಯನ್ನು ರೂಪಿಸ್ಕೋಬಹುದು. ಸಹಜ ಕೃಷಿಯಲ್ಲಿ ನಾವೇನು ಮಾಡ್ತೀವಿ ಅಂದರೆ ಮರಗಳನ್ನು, ಗಿಡಗಳನ್ನೆಲ್ಲ ನೆಟ್ಟುಬಿಟ್ಟು ಅದಕ್ಕೆ ಯಾವ ಮರ ಅಡ್ಡ ಬರುತ್ತೆ, ಯಾವ ಗಿಡಗಳು ಅಡ್ಡ ಬರುತ್ತೆ ಅದನ್ನು ಮಾತ್ರ ಕೊಚ್ಚಿ ಅದನ್ನು ಗೊಬ್ಬರ ಆಗುವಾಗ ಹಾಕ್ಬಿಡ್ತೀವಿ. ಆವಾಗ ಏನಾಗುತ್ತೆ, ಉತ್ತಮವಾದ ಬೆಳವಣಿಗೆ ಕಂಡುಬರುತ್ತೆ. ನಾವು ಗೊಬ್ಬರ ಹಾಕಬೇಕಾದ ಅವಶ್ಯಕತೆಯೇ ಇಲ್ಲ. ಅದು ಸಹಜ ಕೃಷಿ. ಆ ಸಹಜ ಕೃಷಿ ಮಾಡಿದಾಗ ನಾವು ಕೀಟನಾಶಕಗಳನ್ನು ಬಳಸಲ್ಲ, ಕೆಮಿಕಲ್ ಫರ್ಟಿಲೈಸರ್ಸನ್ನು ಬಳಸಲ್ಲ. ಹಾಗೆ ಬಳಸ್ತಾ ಇದ್ದಾಗ ಏನಾಗುತ್ತೆ, ನಮ್ಮ ಆಹಾರ ಕಲುಷಿತವಾಗೋದಿಲ್ಲ. ಈ ಕೀಟನಾಶಕಗಳಿಂದ ಕಲುಷಿತ ಆಹಾರ ನಮ್ಮ ಆರೋಗ್ಯಕ್ಕೆ ಧಕ್ಕೆ ಉಂಟು ಮಾಡುತ್ತೆ.
ಹ್ಮ್ ನೀವು ಅತ್ಯಂತ ಉನ್ನತ ಹುದ್ದೆಯಲ್ಲಿದ್ದವರು, ಎಲ್ಲವನ್ನೂ ತ್ಯಜಿಸಿ ಅತ್ಯಂತ ಸಹಜವಾದ ಮಾರ್ಗಕ್ಕೆ ಬಂದಿದ್ದೀರಲ್ಲ, ಯಾಕೆ? ಇದಕ್ಕೆ ಕಾರಣ ಏನು?
ಉನ್ನತ ಹುದ್ದೆ ಒಳಗೆ ಒಳ್ಳೆ ಸಂಬಳ ಬರುತ್ತೆ ನಿಜ, ಆದರೆ ನಮ್ಮ ಮನಸ್ಸಿಗೆ ಶಾಂತಿ ಸಿಕ್ಕದೇ ಇರಬಹುದು. ಯಾರ್ಯಾರಿಗೋ ಹೊಂದ್ಕೊಂಡು ಕೆಲಸ ಮಾಡ್ಬೇಕು ನಾವು. ಯಾರು ನಮ್ಮ ನಮ್ಮ ಮೇಲ್ ಅಧಿಕಾರಿಗಳು ಅನ್ಯಾಯ ಮಾಡ್ತಿದ್ರೆ ಸಹಿಸ್ಕೊಂಡು ಸುಮ್ಮನಿರಬೇಕು, ಕೆಲಸಕ್ಕೆ ಅಂಟ್ಕೋಬೇಕು ಅಂತಂದರೆ. ಇಲ್ಲ, ಈ ನನಗೆ ಕೆಲಸ ಇಲ್ಲದೇ ಇದ್ರೂ ಪರವಾಗಿಲ್ಲ, ನಾನು ಆರೋಗ್ಯವಾಗಿ ಬದುಕಬೇಕು, ಬಹಳ ದಿವಸ ಬದುಕಿ ಅನೇಕರಿಗೆ ಸಾಧ್ಯವಾದಷ್ಟು ಜನರಿಗೆ ಉಪಯುಕ್ತನಾಗಬೇಕು ಅಂತನ್ನೋ ಭಾವನೆ ಇದ್ದರೆ ಆವಾಗ ಅಂಥ ಟೆನ್ಷನ್ ಇರ್ತಕ್ಕಂಥ ಕೆಲಸನ ಬಿಟ್ಟು ಬರೋದೇ ಒಳ್ಳೆಯದು ಅಂತ ನಾನು ನಿರ್ಧಾರ ಮಾಡಿ ಬಿಟ್ಟು ಬಂದೆ.
ಡಾಕ್ಟರ್ ನಾಗರಾಜ್ ಅವರೇ, ನೀವು ಭಾರತ ಮತ್ತು ವಿದೇಶದ ಜನಜೀವನವನ್ನು ನೋಡಿದವರು, ಇಲ್ಲಿನ ಮತ್ತು ಅಲ್ಲಿನ ಸಮಾಜವನ್ನು ನೋಡಿದವರು. ಈ ವ್ಯಕ್ತಿ ಸ್ವಾತಂತ್ರ್ಯ ಮತ್ತು ವ್ಯಕ್ತಿ ವ್ಯಕ್ತಿಗಳ ನಡುವಿನ ಸಂಬಂಧ, ಇವುಗಳಲ್ಲಿ ನಮ್ಮ ಮತ್ತು ಅವರಲ್ಲಿರುವಂಥ ವ್ಯತ್ಯಾಸ ಮತ್ತು ನಿಮ್ಮ ಅನಿಸಿಕೆಗಳೇನು ಇದರ ಬಗ್ಗೆ?
ನಮ್ಮಲ್ಲಿ ವ್ಯಕ್ತಿಗಳ ಸ್ವಾತಂತ್ರ್ಯಕ್ಕೆ ಅಷ್ಟೊಂದು ಪ್ರಾಮುಖ್ಯತೆ ಕೊಟ್ಟಿಲ್ಲ. ನಮಗೆ ಸಮಾಜ ಏನು ಹೇಳುತ್ತೆ, ಹಿರಿಯರು ಏನು ಹೇಳ್ತಾರೆ, ಅದು ಬಹಳ ಮುಖ್ಯವಾಗಿ ಇದೆ. ಪಾಶ್ಚಾತ್ಯರಲ್ಲಿ ಏನು ಮಾಡಿದ್ದಾರೆ, ವ್ಯಕ್ತಿಗಳ ಸ್ವಾತಂತ್ರ್ಯಕ್ಕೆ ತುಂಬ ಪ್ರಾಮುಖ್ಯತೆ ಕೊಟ್ಬಿಟ್ಟು ಸಮಾಜ ಏನು ಹೇಳುತ್ತೆ, ಸಮಾಜಕ್ಕೆ ಅದರ ಪರಿಣಾಮ ಏನು ಅನ್ನೋದನ್ನ ಕನ್ಸಿಡರೇ ಮಾಡ್ತಾ ಇಲ್ಲ.
ಹಾಂ ಹಾಂ
ಸೊ ನಾವಿಬ್ಬರು ನಮ್ಮ ಎರಡು ಸಂಸ್ಕೃತಿಗಳು ಅತಿರೇಕ ಎಕ್ಸ್ಟ್ರೀಮ್ಸಲ್ಲಿವೆ.
ಹ್ಞೂ ಹ್ಞೂ
ಸೊ ನಮ್ಮ ಸಂಸ್ಕೃತಿಯೊಳಗೆ ನಾವು ವ್ಯಕ್ತಿಗಳ ಬಗ್ಗೆ ಹೆಚ್ಚು ಸ್ವಾತಂತ್ರ್ಯಗಳನ್ನು ಕೊಡಬೇಕು, ಅವರು ಸಾಮಾಜಿಕ ಪರಿಣಾಮಗಳ ಬಗ್ಗೆ, ವ್ಯಕ್ತಿ ಸ್ವಾತಂತ್ರ್ಯದ ಸಾಮಾಜಿಕ ಪರಿಣಾಮಗಳ ಬಗ್ಗೆ ಅವ್ರು ಗಮನ ಕೊಡಬೇಕು.
ನೀವು ವಿಚಾರವಾದಿ, ಚಿಂತಕ, ನೂರಾ ಮೂರು ವರ್ಷ ಬಾಳಿದ ಕನ್ನಡದ ಹಿರಿಯ ಸಾಹಿತಿ ಡಾಕ್ಟರ್ ಎ ಎನ್ ಮೂರ್ತಿರಾಯ್ ಅವರ ಮಗ. ಅಂಥ ದೊಡ್ಡ ವ್ಯಕ್ತಿತ್ವ ನಿಮ್ಮ ಮೇಲೆ ಹೇಗೆ ಪ್ರಭಾವ ಬೀರಿತು, ಪ್ರೇರಣೆ ಕೊಟ್ಟಿತು, ಅದರ ಬಗ್ಗೆ ಹೇಳ್ತೀರಾ ಒಂದೆರಡು ಮಾತು?
ನಮ್ಮ ತಂದೆಯವರು ನಮ್ಮ ಮೇಲೆ ತಮ್ಮ ಅಭಿಪ್ರಾಯಗಳನ್ನ ಹೇರಲೇ ಇಲ್ಲ, ಯಾವಾಗಲೂ ಹೇರಲಿಲ್ಲ.
ಹಾಂ ಹಾಂ
ಆದರೆ ಅವರು ಯಾವ ರೀತಿ ಜೀವಿಸಿದ್ರು, ಇತರರಿಗೆ ಅವರು ಉಪಕಾರ ಮಾಡೋದನ್ನ ಎಷ್ಟು ಸುಲಭವಾಗಿ ಸುಲಲಿತವಾಗಿ ಮಾಡಿಬಿಟ್ರು, ಯಾವ ತರಹ ಜಂಬ ಗಿಂಬನೂ ಹೇಳ್ಕೊಳ್ದೆ ಮಾಡದೆ ತಾವಾಗೆ ಮಾಡ್ತಾಯಿದ್ರು. ಇದನ್ನೆಲ್ಲ ನೋಡಿ ನಾವು ಅವರನ್ನು ಅನುಕರಿಸಬೇಕು ಅಂತಕ್ಕಂಥ ಭಾವನೆ ನಮ್ಮಲ್ಲಿ ಬಂತು. ಆದ್ದರಿಂದ ನಾವು ಬೇಕಾದಷ್ಟು ಅದರಿಂದ ಉಪಯೋಗ ಉಪಯೋಗ ಪಡ್ಕೊಂಡಿದ್ದೀವಿ. ಮತ್ತು ಅವರ ಇಂಟಲೆಕ್ಚುಯಲ್ ಕೆಪಾಸಿಟಿಯನ್ನು ನಾವು ಕೂಡ ಪಡ್ಕೊಂಡಿದ್ದೀವಿ. ಅದು ಒಂದು ಅನುವಂಶಿಕವಾದ ಒಂದು ಗುಣ. ಹಾಗಾಗಿ ಮೂರ್ತಿರಾಯರಿಂದ ನಮಗೆ ಕೊಡುಗೆ ಬೋತ್ ಇಂಟಲೆಕ್ಚುಯಲ್ ಆ್ಯಂಡ್ ಭಾವನಾತ್ಮಕ ಎರಡು.
ದೇವರ ವೈಚಾರಿಕವಾಗಿ ದೇವರನ್ನು ನಿರಾಕರಿಸಿದರು, ನಿಮ್ಮ ಅಭಿಪ್ರಾಯ?
ನನ್ನ ಅಭಿಪ್ರಾಯ ಹೆಚ್ಚು ಕಡಿಮೆ ನಮ್ಮ ಯೋಗಕ್ಷೇಮ ಎಲ್ಲ ನೋಡ್ಕೊಳ್ತಾನೆ ಅಂತಕ್ಕಂಥ ದೇವರು ಇಲ್ಲ. ಯಾಕೆಂದರೆ ನಮ್ಮ ಯೋಗಕ್ಷೇಮ ನೋಡ್ಕೋತಾ ಇಲ್ಲ. ಆದರೆ ದೇವರು ಅನ್ನೋ ಕಲ್ಪನೆ ಇಡೀ ವಿಶ್ವವನ್ನು ಸೃಷ್ಟಿ ಮಾಡಿದ ಒಂದು ಶಕ್ತಿ ಅನ್ನೋದಾದರೆ, ಆವಾಗ ಅದಕ್ಕೆ ದೇವರು ಅಂತ ಕರೆಯೋದಾದರೆ ನನ್ನ ಅಭ್ಯಂತರ ಇಲ್ಲ, ಅವ್ರದ್ದು ಅಭ್ಯಂತರ ಇಲ್ಲ.
ಸಹಜ ಜೀವನದ ಬಗ್ಗೆ ಸರಳವಾದ ಒಂದು ಸೂತ್ರವನ್ನು ಕೊನೆಯಲ್ಲಿ ಹೇಳಲಿಕ್ಕೆ ಸಾಧ್ಯ ಇದೆಯಾ?
ನಾವು ನಮ್ಮ ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡು, ನಮ್ಮ ಪ್ರತಿಭೆಗಳನ್ನು ಗುಳಿಸ್ಕೊಂಡು ಉಳಿಸ್ಕೊಂಡು, ಗುರುತಿಸ್ಕೊಂಡು ಬೆಳೆಸ್ಕೊಂಡು, ಮತ್ತು ಇತರರ ಪ್ರತಿಭೆಗಳನ್ನು ಕೂಡ ಗುರುತಿಸ್ಕೊಂಡು ಬೆಳೆಸ್ಕೊಂಡು, ಪ್ರೀತಿ ಅವರಿಗೆ ಪ್ರೀತಿಯುತ ಧೋರಣೆ ನಮ್ಮ ಜೀವನದಲ್ಲಿದ್ದರೆ, ನಮ್ಮ ಪ್ರೀತಿಯನ್ನು ಎಷ್ಟಾದರೂ ಅಷ್ಟು ಹಂಚಿಕೊಟ್ರೆ ಆವಾಗ ನಮ್ಮ ಜೀವನ ಸಾರ್ಥಕವಾಗುತ್ತೆ. ನಾವು ನಾಲ್ಕು ಜನಕ್ಕೆ ಉಪಯೋಗಕ್ಕೆ ಉಪಯುಕ್ತವಾಗಿ ಬಾಳದು ಅಂತಂತಕ್ಕಂಥ ಒಂದು ತೃಪ್ತಿ ನಮಗೆ ಬರುತ್ತೆ.
ಧನ್ಯವಾದಗಳು ಡಾಕ್ಟರ್ ಎ ಎನ್ ನಾಗರಾಜ್ ಅವರೇ. ಇಲ್ಲಿವರೆಗೆ ನೀವು ಔಷಧಿ ರಹಿತ ಜೀವನ, ಸಹಜ ಜೀವನ ಇದರೆಲ್ಲದರ ಬಗ್ಗೆನೂ ನಿಮ್ಮ ಅನುಭವಗಳ ಆಧಾರದಿಂದ ಸಾಕಷ್ಟು ವಿವರಗಳನ್ನು ನೀಡಿದ್ರಿ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.